ತಾಲೂಕಿನ ಮುಡಿಪು ಜಂಕ್ಷನ್ನಲ್ಲಿ ರಿಕ್ಷಾ ಚಾಲಕರ ಸಂಘಟನೆ ಆಟೋ ರಾಜಕನ್ಮಾರ್ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಸೌಹಾರ್ದ ಬೃಹತ್ ಇಫ್ತಾರ್ ಕೂಟ ಆಯೋಜಿಸಲಾಗಿತ್ತು. ಎಲ್ಲ ಧರ್ಮಗಳ 100ಕ್ಕೂ ಅಧಿಕ ಮಂದಿ ಭಾಗಿಯಾಗಿ ಸಹಭೋಜನದಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ಇಫ್ತಾರ್ ಸಂಗಮ ಸಾಮರಸ್ಯಕ್ಕೆ ಸಾಕ್ಷಿಯಾಯಿತು. ರಿಕ್ಷಾ ಚಾಲಕರೆಲ್ಲರೂ ಒಟ್ಟು ಸೇರಿ ಆಯೋಜಿಸಿದ ಇಫ್ತಾರ್ ಕೂಟದಲ್ಲಿ ರಿಕ್ಷಾ ಚಾಲಕರು ಮಾತ್ರವಲ್ಲದೆ ವರ್ತಕರು, ನೆರೆಹೊರೆಯವರು ಭಾಗಿಯಾಗಿದ್ದರು. ಈ ಮೂಲಕ ರಿಕ್ಷಾ ಚಾಲಕರ ನಡುವಣ ಸೌಹಾರ್ದವು ಇಡೀ ಮುಡುಪಿಗೆ ಹಾಗೂ ಸಮಾಜಕ್ಕೆ ಮಾದರಿಯಾಯಿತು. ಆಟೋರಾಜ ಕನ್ಮಾರ್ ಸಂಘಟನೆಯು ಈಗಾಗಲೇ ವಿವಿಧ ಸಾಮಾಜಿಕ ಚಟುವಟಿಕೆಗಳಿಂದ ಸಕ್ರಿಯವಾಗಿದೆ. ಕರಾವಳಿ ಆಟೋ ರಿಕ್ಷಾ ಪಾರ್ಕಿನ ಪ್ರಸಾದ್ ಕುರ್ನಾಡು ಮಾತನಾಡಿ, ಸೌಹಾರ್ದಯುತವಾಗಿ ನಡೆದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮೀಯರು ಭಾಗಿಯಾಗಿದ್ದಾರೆ. ರಿಕ್ಷಾ ಚಾಲಕರ ಒಗ್ಗಟ್ಟಿಗೆ ಆಟೋರಾಜ ಕನ್ಮಾರ್ ಬಲ ನೀಡಿದೆ. ಮುಡಿಪುವಿನಲ್ಲಿ ಎಲ್ಲ ಧರ್ಮೀಯರು ಸೇರಿಕೊಂಡು ಆಚರಿಸಿದ ದೊಡ್ಡ ಕಾರ್ಯಕ್ರಮ ಮಾದರಿಯಾಗಿದೆ ಅಂತ ಹೇಳಿದರು.
ಸೌಹಾರ್ದ ಇಫ್ತಾರ್ ಕೂಟ ಕಳೆದ ವರ್ಷ ನಾವು SK ಹಾಲ್ನಲ್ಲಿ ನಡೆಸಿದ್ದೇವೆ. ಆದರೆ ನಮ್ಮ ಹಿಂದೂ ಬಾಂಧವರು ಅಲ್ಲಿ ಬರಲಿಕ್ಕೆ ಕಷ್ಟ ಆಗಿದೆ. ಹಾಗಾಗಿ ಈ ವರ್ಷ ನಾವು ಇಲ್ಲಿ ಮುಡಿಪಲ್ಲಿ ಮಾಡಬೇಕಂದ್ರೆ ತುಂಬ ಆಸೆ. ಇಂದು ನಮ್ಮ ಬಾಂಧವರೆಲ್ಲ ಬರಬೇಕು. ನಾವಂದರೆ ಆಟೋ ಚಾಲಕರು. ನಮ್ಮ ಆಟೋ ರಾಜ ಮರೀನಲ್ಲಿ ಸರಿಸುಮಾರು 65 ಪಾರ್ಕು, 800 ಸದಸ್ಯರಿದ್ದಾರೆ. ಸರ್ವ ಧರ್ಮ ಮತ್ತು ಬಾಂಧವರಿದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಬಾಂಧವರು ಇದ್ದಾರೆ, ನಿಮ್ಮ ಮುಡಿಪು ಜಂಕ್ಷನ್ ಹತ್ರ ಮಾಡಿ ನಾವೆಲ್ಲ ಬರ್ತೇವೆ ಅಂತೇಳಿ ಅವ್ರಿಗೋಸ್ಕರ ನಾವು ಇವತ್ತು ಮಾಡಿದ್ದೇವೆ. ಶಾಂತಿ ಸಾಮರಸ್ಯದಿಂದ ಒಟ್ಟಿಗೆ ನಾವು ಇರೋಣ ಅಂತೇಳಿ ನಾವು ಈ ಇಫ್ತಾರ್ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಹಿಂದೂ ಬಾಂಧವರೆಲ್ಲರೂ ಬಂದಿದ್ದಾರೆ ನಮಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಬೇಕಾಗುವ ವ್ಯವಸ್ಥೆ ಸೆಟ್ಟಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಆಟೋ ರಾಜಕುಮಾರ್ ಯೂನಿಯನ್ ಅವರು ಕೇವಲ ಒಂದೇ ವಿಭಾಗಕ್ಕೆ ಸೀಮಿತವಾಗದೆ ಸರ್ವೇ ಜನ ಸುಖಿನೋ ಭವಂತು ಎಂಬ ವಾಕ್ಯದೊಂದಿಗೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಂಬ ಭೇದ ಭಾವವಿಲ್ಲದೆ ಇವತ್ತು ಸೌಹಾರ್ದಯುತ ಇಫ್ತಾರ್ ಕೂಟ ಮಾಡಿದೆ. ಕೇವಲ ಇಫ್ತಾರ್ ಕೂಟಕ್ಕೆ ಸೀಮಿತವಾಗಿರದಂಥ ಒಂದು ಸಂಘಟನೆ ಇದು. ಕಳೆದ ಹಲವು ವರ್ಷಗಳಿಂದ, 7 ವರ್ಷಗಳಿಂದ ಇಂಥ ಇಫ್ತಾರ್ ಕೂಟ ಆಗಿರ್ಬೋದು, ಅದೇ ರೀತಿ ರಕ್ತದಾನ ಆಗಿರ್ಬೋದು, ಅದೇ ರೀತಿ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಹಲವು ಯೋಜನೆಗಳನ್ನು ಮಾಡಿದೆ. ಅದೇ ರೀತಿ ಯಾರು ನಿರ್ಗತಿಕರಿದ್ದಾರೆ, ಯಾರು ಬಡತನದಲ್ಲಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ ಅಂಥವರಿಗೆ ಸ್ಪಂದಿಸ್ತಾ ಒಂದು ಸಂಘಟನೆ ಸಿದ್ದಿಕ್ರವರ ನೇತೃತ್ವದಲ್ಲಿ ಇವತ್ತು ಆಟೋ ರಾಜಕಮ್ರವರು ಮಾಡಿದ್ದಾರೆ. ಅದೇ ರೀತಿ ಮುಡಿಪು ಇತಿಹಾಸದಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಇಫ್ತಾರ್ ಕೂಟ ನಾನು ನೋಡಲೇ ಇಲ್ಲ. ಆದರೆ ಎಲ್ಲರನ್ನ ಒಟ್ಟು ಸೇರಿಸಿ ಈ ದೊಡ್ಡ ಮಟ್ಟಿನ ಒಂದು ಇಫ್ತಾರ್ ಕೂಟ ಮಾಡ್ತಾ ಇರೋದು ನಮಗೆ ಅತ್ಯಂತ ಸಂತೋಷದ ವಿಚಾರ.